ಅಲ್ಪಸಂಖ್ಯಾತರು ಇದ್ದಾರೆ. ಏನಕ್ಕಂದ್ರೆ ನಾನು ಎಲ್ಲರಿಗೂ ಹೇಳ್ತೀನಿ ಮುಂಚೆನೆ, ನಾನು ಕನ್ನಡ ಮುಸ್ಲಿಂ ಆಗಿರ್ಬೋದು ಸರ್, ಅದಕ್ಕಿಂತ ಮುಂಚೆ ನಾನು ಒಬ್ಬ ಹಿಂದೂಸ್ತಾನಿ ಕನ್ನಡಿಗ, ಆಮೇಲೆ ನಾನು ಮುಸ್ಲಿಂ. ಇನ್ನೊಂದು ಹೊಸ ಶುರು ಮಾಡ್ಬಿಟ್ಟವ್ರೆ ಬಿಜೆಪಿಯವರು. ಏನಪ್ಪ ಶುರು ಮಾಡ್ಬಿಟ್ಟವ್ರೆ ಅಂದ್ರೆ, ಎಲ್ಲರ ಸಭೆದಲ್ಲಿ ಹೋದ್ರೆ ನಾಲ್ಕು ಜನ ಯಾರೋ ಅವ್ರ ಕರನ್ನ ಕಳಿಸಿ ಪಾಕಿಸ್ತಾನ ಜೈಕಾರ ಆಗ್ಬೇಕಂತ ಏನೋ ಪ್ಲಾನ್ ಮಾಡಿ ಶುರು ಮಾಡೋರೆ. ಮೊನ್ನೆ ಏನೋ ಕೇಳಿ ಬಂತು ನನ್ಗೆ, ರಾಯಚೂರಲ್ಲಿ ಏನೋ ನಮ್ಮ ಬೋಸರಾಜ್ ರವಿ ಅವರು ಏನೋ ರ್ಯಾಲಿ ಮಾಡುವಾಗ ಯಾರು ಕೇಳದೆ ಸೋಷಿಯಲ್ ಮೀಡಿಯಾ ಗೊತ್ತಿಲ್ಲ, ಅದು ಏನೋ ಪಾಕಿಸ್ತಾನ್ಗೆ ಜೈಕಾರ ಕೂತ್ರು ಕಾಂಗ್ರೆಸ್ ಅವರು ಅಂತ ಹೇಳಿದ್ರು. ಇನ್ನೊಂದು ಗಂಟೆ ಗಂಟೆ ಘಟನೆ ನಮ್ಗೆಲ್ಲ ಗೊತ್ತೇ ಇರ್ಬೋದು, ಒಂದು ವಿಧಾನಸೌಧದಲ್ಲೇ ನಡೀತು, ಇಲ್ಲ ಅಂತೆಲ್ಲ ವಿಧಾನಸೌಧದಲ್ಲಿ ನಡೆದೆ ಆರೋಪಿಗಳು ಅರೆಸ್ಟ್ ಆಗಿ ನಾಸಿರ್ ಹುಸೇನ್ ನಾಸಿರ್ ಹುಸೇನ್ ರಾಜ್ಯಸಭಾ ಆದ್ಮೇಲೆ ಅದೊಂದು ಯಾರೋ ಮಾಡಿ ಅದಕ್ಕೆ ಅರೆಸ್ಟ್ ಆಗಿ ಅವ್ರು ಜೈಲಲ್ಲಿ ಇದ್ದಾರೆ. ನನ್ನ ಮಾಧ್ಯಮ ಸ್ನೇಹಿತರಿಗೆ ಇಲ್ಲಿರೋರಿಗೆಲ್ಲ ಹೇಳೋದು, ಹಂಪನಗೌಡರು ಒಂದು ಮಾತು ಹೇಳೋದು, ನಾವು ನ್ಯಾಯಾಲಯದಿಂದ ಒಂದು ಹೊಸ ಕಾನೂನನ್ನು ತರಬೇಕು ಸರ್. ಹಂಪನಗೌಡ್ರೆ ಏನಂತ ಇಂಥ ನ್ಯಾಯಾಲಯದಿಂದ ಕಾನೂನು ತರಬೇಕು. ಈಗ ಏನಾದ್ರು ನಾವೇನ್ ಮಾಡ್ತೀವಿ, ಅರೆಸ್ಟ್ ಮಾಡ್ತೀವಿ, ಅರೆಸ್ಟ್ ಮಾಡ್ಬಿಟ್ಟು ಕಳ್ಸಿಬಿಟ್ಟು ಅವ್ರ ನ್ಯಾಯಾಲಯ ಅವ್ರ ಮೇಲೆ ಬಿಟ್ಬಿಡ್ತೀವಿ. ನ್ಯಾಯಾಲಯ ಬೇಲ್ ಕೊಡ್ತಾರೋ ಮತ್ತೊಂದು ಕೊಡ್ತಾರೋ ಶಿಕ್ಷೆ ಕೊಡ್ತಾರೋ ಅದೆಲ್ಲ ಗೊತ್ತಿಲ್ಲ. ಈಗ ನ್ಯಾಯಾಲಯದಲ್ಲೇ ನಾವೇ ಸರ್ಕಾರ ವತಿಯಿಂದ ನಾವೇ ಒಂದು ಆದೇಶ ತರಬೇಕು. ಏನಂತ, ಈ ತರ ಯಾರನ್ನ ಪಾಕಿಸ್ತಾನ ಜೈಕಾರ ಆ ಕೂದ್ರೆ ಅಂತವ್ರನ್ನ ದಯಮಾಡಿ ನಮ್ಮ ಸರ್ಕಾರಕ್ಕೆ ಕೊಡಿ, ಅವ್ರಿಗೆ ನೀವು ಶಿಕ್ಷೆ ಗಲ್ ಶಿಕ್ಷೆ ಕೊಡೋದಿಲ್ಲ, ನಾವೇ ಗುಂಡಕ್ ಸಾಯಿಸ್ತೀವಿ ಅಂತ ಒಂದು ಆದೇಶ ಮಾಡ್ಕೊಳ್ಬೇಕು. ಏನ್ ಸರ್, ನಾವೇ ಆದೇಶ ಮಾಡ್ಕೊಳ್ಬೇಕೀಗ. ಸ್ಪಾಟ್ ಅಲ್ಲಿ ಏನ್ ಮಾಡ್ಬೇಕು, ಪೊಲೀಸರು ಬರ್ಬೇಕು, ಅದು ಆದೇಶ ಈಗ ಮಾಡೋಕ್ಕಾಗಲ್ಲ ಈಗ. ಈ ಕಾನೂನು ಅಂತ ಇರ್ತದೆ, ಕೋರ್ಟಿಂದ ಆದೇಶ ತರಬೇಕು, ಕೋರ್ಟಿಂದ ಆದೇಶ ತರಬೇಕು. ಸ್ಪಾಟ್ ಅಲ್ಲಿ ನಿಲ್ತಾರಲ್ಲ, ಸಿಗ್ತಾರಲ್ಲ ಅವ್ರಿಗೆ ಪೊಲೀಸರಿಗೆ ಅಂತ ಸ್ಲೋಗನ್ ಯಾರನ್ನ ಪಾಕಿಸ್ತಾನ ಜೈಕಾರ ಅಂತ ಕೂಗ್ರೆ ಅವ್ರಿಗೆ ಮುಂದೆ ನಿಲ್ಸಿ ಅಂತ ಗೋಲಿ ಹಾಕ್ಬೇಕು. ಅವಾಗ ಬಿಜೆಪಿಯವರು, ಅವ್ರು ಬಿಜೆಪಿ ಬೇಕಂತಮ್ಮ ಅದು, ಅವ್ರು ಯಾವ ಹಿಂದೂನು ಬೇಕಾಗಿಲ್ಲ ಅವ್ರಿಗೆ, ಯಾವ ಮುಸಲ್ಮಾನು ಬೇಕಾಗಿಲ್ಲ, ಅವ್ರು ಬೇಕಾಗಿರೋದು ಅಧಿಕಾರ. ಅವ್ರು ಬೇಕಾಗಿರೋದೇನೆ ಅಧಿಕಾರ. ಈಗ ಏನಾಗಿದೆ, ಮಾನ್ಯ ನರೇಂದ್ರ ಮೋದಿ ಅವರು ಅವ್ರ ಭಾಷಣದಲ್ಲಿ ಹೇಳ್ತಾರೆ, ನನ್ನ ಹತ್ತು ವರ್ಷ ನೀವು ಅವಕಾಶ ಮಾಡಿಕೊಟ್ಟಿದ್ರಿ, ಅವಕಾಶದಲ್ಲಿ ನಾನೇನು ಸರಿ ಮಾಡಕ್ಕಾಗ್ಲಿಲ್ಲ, ಇನ್ನೊಂದ್ ಬಾರಿ ನನ್ನ ಅವಕಾಶ ಮಾಡ್ಕೊಡಿ, ನಾನು ಅಭಿವೃದ್ಧಿ ಮಾಡ್ತೀನಿ ಅಂತ ಈಗೆಲ್ಲ ಹೇಳ್ತಾರೆ. ಎಲ್ಲಾ ಕಡೆ ಕರ್ನಾಟಕದ ನನ್ನ ಅನ್ಸಿಗೆ ಹತ್ತಾರು ಬಾರಿ ಬಂದ್ಬಿಟ್ಟವ್ರೆ. ಎರಡ್ ಸಾವಿರದ ಹತ್ತೊಂಬತ್ತು ಚುನಾವಣೆ ನೋಡಿರ್ಬೋದು ನೀವು, ಎರಡ್ ಸಾವಿರದ ಹದಿನಾಲ್ಕು ಚುನಾವಣೆ ನೋಡಿರ್ಬೋದು ನೀವು, ನೋಡಿರ್ಬೋದು. ಪ್ರಧಾನಮಂತ್ರಿ ಎಷ್ಟು ಸತಿ ಬಂದಿದ್ರು, ಬಂದ್ರು ಟಾಟಾ ಬಾಬಾಯ್ ಮಾಡ್ಬಿಟ್ಟು ಯಾವ್ದೋ ಒಂದ್ ಕಡೆ ಸಭೆ ಮಾಡಿ ಹೋಗ್ಬಿಡೋರು. ಈ ಬಾರಿ ಎಷ್ಟು ಭಯ ಇದೆ, ನಾನು is bar ಚಾರ್ಸು ಪಾರ್ ಅಂತೆ.
ಎಷ್ಟು is bar ಚಾರ್ ಸೌ ಪಾರ್ ಅಂತೆ. ಏನ್ ಮಾಡ್ತಾರೆ? ಎಷ್ಟು ಸತಿ ಕರ್ನಾಟಕ ಮಾಧ್ಯಮ ಸ್ನೇಹಿತರಿದ್ದಾರೆ, ಈ ಬಾರಿ ಕರ್ನಾಟಕಕ್ಕೆ ಎಷ್ಟು ಸತಿ ಬಂದಿದ್ದಾರೆ ಅವರು? ಕರ್ನಾಟಕಕ್ಕೆ ಎಷ್ಟು ಸತಿ ಬಂದಿದ್ದಾರೆ? ಮೊನ್ನೆ ನಾನು ಬೆಳಗಾಂ ಹೋಗಿದೆ, ನಾಲ್ಕು ದಿನ ಹಿಂದೆ ಬೆಳಗಾಂ ಹೋಗಿದ್ದೆ ನಾನು. ಆ ಜೊಲ್ಲೆ ಅಂತ ಎಕ್ಸ್ ಮಿನಿಸ್ಟರ್ ಅವ್ರದ್ದು ಒಂದು ಹೋಟೆಲ್ ಇದೆ ಬೆಳಗಾಮಲ್ಲಿ. ನಾನು ಯಾವತ್ತು ಹೋದ್ರು ಆ ಹೋಟೆಲ್ ಅಲ್ಲೇ ಉಳ್ಕೊಳ್ಳೋದು ಸರ್. ಏನಕ್ಕಂದ್ರೆ ಅಸೆಂಬ್ಲಿ ಅಸೆಂಬ್ಲಿ ಟೈಮಲ್ಲಿ, ಸೆಷನ್ ಟೈಮಲ್ಲೆಲ್ಲ ನಮ್ಮ ಹೋಟೆಲ್ ಎಲ್ಲ ರೂಮ್ ಅಲ್ಲೇ ಅಲಾಟ್ ಮಾಡ್ತಾರೆ, ಬಹಳ ಅಸೆಂಬ್ಲಿ ಅಲ್ಲೇ ಅಲಾಟ್ ಮಾಡ್ತಾರೆ. ಮೊನ್ನೆ ನಾವು ಅನ್ವರ್ ಸಾಬ್ ಬೆಳಗಾಂ ಹೋದ್ವಿ ನಮ್ಮ ಪ್ರಚಾರಕ್ಕೆ. ಆ ಟೈಮಲ್ಲಿ ಅದೇ ಹೋಟೆಲ್ ಅಲ್ಲಿ ಉಳಿಯುವ ಅಂತ ಫೋನ್ ಮಾಡಿದೆ ನಾನು, ಸರ್ ಬೆಲ್ಲ ಒಂದು ರೂಮ್ ಮಾಡ್ಕೊಡಿ, ಬೆಂಗಳೂರು ಬೆಳಗಾಂ ಬಂದಿದೀವಿ ಅಂತ. ಇಲ್ಲ ಸರ್, ಎಲ್ಲ ಹೋಟೆಲ್ ರೂಮ್ ಬುಕ್ ಆಗ್ಬಿಟ್ಟಿದೆ, ಎಲ್ಲ ಹೋಟೆಲ್ ನಮ್ಮ ಪ್ರಧಾನಮಂತ್ರಿಗಳು ಬರ್ತಾ ಇದ್ರೆ ಅವ್ರು ಇಲ್ಲೇ ಉಳಿತಾ ಇದ್ದಾರೆ ಅಂದ್ರು. ನಂಗೆ ಆಶ್ಚರ್ಯ ಆಯ್ತು, ಪ್ರಧಾನಮಂತ್ರಿ ಬಂದು ಜೊಲ್ಲೆ ಮೇಡಮ್ ಹೋಟೆಲ್ ಉಳಿತಾರಲ್ಲಪ್ಪ ಅಂತ. ಅದಾಯ್ತು. ಆಮೇಲೆ ನೆಕ್ಸ್ಟ್ ಏನ್ ಮಾಡಿದ್ರೆ, ನಾನು ಬೆಳಗಾಂ ಬಿಟ್ಟು ಬೆಳಗಾಂ ಮುಗಿಸ್ಕೊಂಡು ನಾವು ಬಾಗಲಕೋಟೆ ಮುಗಿಸ್ಕೊಂಡು ಹೊಸಕೋಟೆ ಹೋದ್ವಿ. ಹೊಸಕೋಟೆ ರಾಯಲ್ ಆರ್ಚಿಡ್ ಅಂತ ಹೋಟೆಲ್ ಇದೆ. ನಾನು ನನ್ನ ಪರ್ಮನೆಂಟ್ ಹೋಟೆಲ್ ಅದು. ನಾನು ಯಾವಾಗಿಂದ ಜಿಲ್ಲಾ ಉಸ್ತುವಾರಿ ಮಂತ್ರಿ ಆಗಿದ್ದೀನಿ, ನನ್ನ ಪರ್ಮನೆಂಟ್ ಹೋಟೆಲ್ ಅದು. ನಾನು ಅಲ್ಲೇ ಉಳ್ಕೊಳ್ಳೋದು. ಅಲ್ಲಿ ಉಳ್ಕೊಂಡು ಅಲ್ಲಿ ಫೋನ್ ಮಾಡಿದೆ ನಾನು, ನಾನೀಗ ಇದು ಬಾಗಲಕೋಟೆಯಿಂದ ಹೊರಟಿದ್ದೀನಿ, ನನ್ನ ಪರ್ಮನೆಂಟ್ ರೂಮ್ನ ಕ್ಲೀನ್ ಮಾಡಿ ಅಂತ. ಇಲ್ಲ ಸರ್, ಇವತ್ತು ಸಾಯಂಕಾಲನೇ ಪ್ರಧಾನಮಂತ್ರಿಗಳು ಬರ್ತಾ ಇದ್ದಾರೆ, ಎಲ್ಲ ರೂಮ್ಗಳು ಅವರೇ ತಗೊಂಡ್ಬಿಟ್ಟಿದ್ದಾರೆ, ಅವ್ರು ನೀವಿದ್ದಿದ್ದು ಹೋಟ್ಲಲ್ಲಿ ರೂಮ್ ಅಲ್ಲೇ ಸ್ಟೇ ಮಾಡ್ತಾ ಇದ್ದಾರೆ ಅಂತ. ನಾನು ಒಂಥರ ಖುಷಿ ಆಗ್ಬಿಟ್ಟಪ್ಪ, ನಾನ್ ಮಲಗ್ತಾ ರೂಮಲ್ಲಿ ನಮ್ಮ ಪ್ರಧಾನಮಂತ್ರಿ ಮಲಗಿದ್ರೆ ಪಾಪ ನಮ್ಮ ಪ್ರಧಾನಮಂತ್ರಿಗೆ ಏನ್ ಗತಿ ಬಂದಿದೆ ನೋಡ್ರಪ್ಪ. ನಾನ್ ಮಲಗ್ತಾ ಬೆಡ್ಡಲ್ಲಿ ಮೊನ್ನೆ ಪ್ರಧಾನಮಂತ್ರಿ ಮಲಗಬೇಕಾದ್ರೆ ನಾನು ಎಷ್ಟು ಪುಣ್ಯ ಮಾಡಿರ್ಬೋದು ಹೇಳಿ? ಹೌದಿಲ್ಲಮ್ಮ? ಏನ್ರಿ ಗತಿ ಇದು? ಇಲ್ಲ, ನನ್ಗೆ ಖುಷಿ ಆಗ್ತದಿಲ್ಲ ಹೇಳಿ. ನಾನು ಹೇಳಿದ್ರೆ ಇದಕ್ಕಿಂತ ಖುಷಿ ಯಾವ್ದು ಒಳ್ಳೇದಿಲ್ಲಪ್ಪ. ಮತ್ತೆ ಪ್ರಧಾನಮಂತ್ರಿಗೆ ನಮ್ಮ ರೂಮ್ ಎಲ್ಲ ಕ್ಲೀನ್ ಮಾಡೋ, ಆ ಡೈನಿಂಗ್ ಅಲ್ಲಿ ಕೂತಿರಲ್ಲ, ಅಲ್ಲಿ ಸ್ವಲ್ಪ ಕಸ ಜಾಸ್ತಿ ಇತ್ತು ಮೊನ್ನೆ ಇರುವಾಗ ನಾನು ಅದೆಲ್ಲ ಕ್ಲೀನ್ ಮಾಡಿ ಬೇಕಾದ್ರೆ ಇವತ್ತೊಂದ್ ದಿನ ನಾನು ಕಾರಲ್ಲೇ ಮಲ್ಕೊಂತೀನಿ, ಅವ್ರು ನನ್ನ ರೂಮ್ ಕೊಡ್ರಪ್ಪ ಅಂತ ಕೊಟ್ಟೆ. ಇಲ್ಲ ಹೆಂಗಿದೆ ನೋಡಿ ಸರ್, ಬರ್ತಾ ಇದ್ರು ಅವರು, ಭಯ ಏನಾದ್ರು ಒಳ್ಳೆ ಕೆಲಸ ಮಾಡಿದ್ರೆ ಇದೇನಕ್ಕೆ ಬೇಕಾಗಿತ್ತು? ಜನಗಳ ಮಧ್ಯದಲ್ಲಿ ಹೋಗಿ ಹೇಳಿ ನೀವು, ನಾವು ಇಂಥದ್ದು ಮಾಡಿದೀವಿ, ಹಿಂಗ್ ಸರ್ಕಾರ ಬಂದ್ರೆ ಹಿಂಗ್ ಮಾಡ್ತೀವಿ, ಯಾವ್ದಾರ.